ಪೂಜಾ, ನಿಜವಾಗ್ಲೂ ನನಗೆ ನೀನು ನೋಡಿದ್ರೆ ತುಂಬ ಹೆಮ್ಮೆ ಆಗುತ್ತೆ. ನಿಜವಾಗ್ಲೂ ನೀನು ನನ್ನ ಸೊಸೆ ಅಂತ ಹೇಳ್ಕೊಳ್ಳೋಕೆ ನಂಗೆ ತುಂಬ ಖುಷಿ ಆಗುತ್ತೆ ಪೂಜಾ. ಯಾಕತ್ತೆ ಅಷ್ಟು ದೊಡ್ಡ ಮಾತಾಡ್ತೀರಾ ಅಂತ ನಾನೇನು ಮಾಡಿದೆ? ಇನ್ನೇನು ಪೂಜಾ, ಅವರು ತುಂಬ ತೀರಾ ಕಡಿಮೆ ಅಂತ ನಾನೇನು ಮಾಡಿದೆ ಅತ್ತೆ? ಇನ್ನೇನಮ್ಮ, ನಿನ್ನ ಹೊಟ್ಟೆಲಿ ಹುಟ್ಟಿದ ಮಗುನ ಸ್ವಾತಿ ಮಡಿಲ್ಗೆ ಹಾಕ್ತೀನಿ ಅಂದಲ್ಲ, ಅದು ನಂಗೆ ತುಂಬಾ ಖುಷಿ ಆಯಿತು. ಅದು ಅವಳು ನಿನ್ನ ಮೇಲೆ ಎಷ್ಟು ಕೂಗಾಡ್ತಿದ್ಲು, ಮೇಲೆ ಎಷ್ಟು ಕೋಪ ಇತ್ತು, ಅವಳು ನಿಂಗೆ ಏನೇನೆಲ್ಲ ಮಾಡಿದ್ದಾಳೆ, ಆದರೂ ಯಾವುದೂ ಮನಸ್ಸಲ್ಲಿ ಇಟ್ಕೊಳ್ದೆ ಈ ನಿರ್ಧಾರ ತಗೊಂಡಲ್ಲ. ನಿಜವಾಗ್ಲೂ ನೀನು ನಿಜವಾಗ್ಲೂ ಗ್ರೇಟ್. ಬಿಡಿ ಅತ್ತೆ, ಅದರಲ್ಲೇನು, ಪಾಪ ಅವ್ರಿಗೂ ತುಂಬ ನೋವಿದೆ ಅಲ್ವಾ? ಅದು ಅಲ್ಲದೆ ಅವನಿಗೆ ಎರಡನೇ ಮದುವೆ ಮಾಡ್ಸೋಕೆ ಹೋಗ್ತಿದ್ರು, ಮಕ್ಕಳಾಗಿಲ್ಲ ಅಂತ, ಅದಕ್ಕೆ ಈ ನಿರ್ಧಾರ ತಗೊಂಡೆ. ಒಳ್ಳೇದೇ ಬಿಡಮ್ಮ, ನಿನಗೂ ಖುಷಿ ಇದೆ ಅಲ್ವಾ? ಹೌದು ಅತ್ತೆ, ನನಗೂ ತುಂಬ ಖುಷಿ ಇದೆ. ಆದರೆ ನಿಮ್ಮ ಮಗನಿಗೆ ಇನ್ನೂ ವಿಷಯ ಹೇಳಿಲ್ಲ, ಇವಾಗ ಹೇಳಕ್ಕೆ ಅಂತಲೇ ಹೋಗ್ತಾ ಇದ್ದೆ. ಹೌದಾ? ಆದರೂ ನೀನು ಅವ್ನು ಕೇಳಾದ್ಮೇಲೆ ಹೇಳಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅವ್ನು ಏನಂತಾನೋ ಏನೋ. ಏನಂತಾರೆ, ಒಳ್ಳೆ ವಿಷಯ ಅಲ್ವಾ, ಒಳ್ಳೆ ನಿರ್ಧಾರ ಅಲ್ವಾ, ಒಪ್ಕೋತಾರೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಇದ್ದಾರೆ, ಮಾತಾಡ್ತೀನಿ. ಸರಿನಮ್ಮ, ಆಯಿತು. ಹಾಂ, ಹೆಂಗೋ ಎಲ್ಲ ಸರಿ ಹೋಯ್ತಲ್ಲ. ಸ್ವಾತಿ ನಿಲ್ಲುಗ್ ಬರ್ತಾಳೆ, ಎಲ್ಲ ಚೆನ್ನಾಗಿರ್ತೀವಿ, ಹೆಂಗೋ ಒಂದು ಹ್ಯಾಪಿ ಫ್ಯಾಮಿಲಿ ಆಯಿತು. ರೀ. ಹಾಂ ಪೂಜಾ. ಏನು ಮಾಡ್ತಾ ಇದ್ದೀರಾ? ಏನಿಲ್ಲ ಬಾ. ಅದು ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಆಫೀಸ್ಗೆ ಹೊರಟ್ರಾ? ಹಾಂ, ಹೊರಟಿದ್ದೀನಿ. ಏನು ಹೇಳು? ಅದು ರೀ, ತುಂಬ ಮುಖ್ಯವಾದ ವಿಷಯ. ನಿಮ್ಮನ್ನು ಕೇಳದೆ ಒಂದು ನಿರ್ಧಾರ ತಗೊಂಡಿದ್ದೀನಿ. ನಿರ್ಧಾರನಾ? ಏನು ನಿರ್ಧಾರ? ಅದು ರೀ, ಬನ್ನಿ ಕೂತ್ಕೊಳ್ಳಿ. ಅದೇನು ಹೇಳು? ಅದು ರೀ, ನಿರ್ಧಾರನ ನಿಮ್ಮನ್ನು ಕೇಳೇ ತಗೋಬೇಕಿತ್ತು, ಆದರೆ ಪರಿಸ್ಥಿತಿ ಹೆಂಗಿತ್ತು ಹೇಳ್ಬಿಟ್ಟಿದ್ದೀನಿ, ಮಾತು ಕೂಡ ಕೊಟ್ಬಿಟ್ಟಿದ್ದೀನಿ. ಏನು ಹೇಳ್ತಿದ್ಯಾ? ಏನು ನಿರ್ಧಾರ? ಯಾರಿಗೆ ಮಾತು ಕೊಟ್ಟಿದ್ಯಾ? ಸ್ವಲ್ಪ ಬೇಗ ಹೇಳು, ಆಫೀಸಿಗೆ ಟೈಮ್ ಆಯಿತು. ಹೌದಾ, ಸರಿ ಹೋಗಿ ಬನ್ನಿ, ಸಂಜೆ ಹೇಳ್ತೀನಿ. ಇಲ್ಲ ಪರವಾಗಿಲ್ಲ ಹೇಳು. ಅದು ರೀ, ನಿಮಗೆ ಗೊತ್ತಲ್ವಾ, ಸ್ವಾತಿ ಅಕ್ಕ ನನಗೆ ಮಗು ಆಗಿಲ್ಲ ಅಂತ ಭಾವನ್ಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ ಓಡಾಡ್ತಿದ್ರು. ಹೌದು, ಅದನ್ನು ಕೇಳಿ ತುಂಬ ಬೇಜಾರಾಯಿತು. ಅಣ್ಣನೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ನನಗೂ ಫೋನ್ ಮಾಡಿದ, ಈ ರೀತಿ ಎಲ್ಲ ಆಗ್ತಿದೆ, ತುಂಬ ಬೇಜಾರಾಗ್ತಿದೆ ಅಂತ. ನನಗೂ ತುಂಬ ಬೇಜಾರಾಯಿತು ಪೂಜಾ. ಅದಕ್ಕೆ ಯಾಕಂಗೆ ಆಡ್ತಿದ್ದಾರೆ? ಯಾರಾದರೂ ಮದುವೆ ಮಾಡ್ತಾರಾ ಗಂಡನ್ಗೆನೆ? ಮಕ್ಕಳಿಲ್ಲ ಅಂದರೆ ದತ್ತು ತಗೊಂಡು ಸಾಕೋದಪ್ಪ, ಅದಕ್ಕೆ ಈ ಥರ ಹುಚ್ಚುಚ್ಚು ನಿರ್ಧಾರ ತಗೋತಾರಾ? ಹೌದು ರೀ, ಅದಕ್ಕೆ ನಾನು ಅತ್ತೆ ಇಬ್ಬರು ಹೋಗಿದ್ವಿ ಸ್ವಾತಿ ಅಕ್ಕನ ಮನೆಗೆ. ಹೌದಾ? ಹಾಂ, ಅವ್ರಿಗೆ ಬುದ್ಧಿ ಹೇಳೋಣ, ಇನ್ನೊಂದು ಮದುವೆ ಯಾಕೆ ಮಾಡಕ್ಕೆ ಹೊರಟಿದ್ದೀರಾ ಅಂತ ಹೇಳೋಣ ಅಂತ ಹೋದ್ವಿ. ಅಲ್ಲೋದ್ಮೇಲೆ ಅವ್ರ್ ನೋಡಿ ತುಂಬ ಬೇಜಾರಾಯಿತು. ನನಗೆ ಮಗು ಆಗಿಲ್ಲ, ಅವರಾದ್ರೂ ಖುಷಿ ಆಗಿರಲಿ ಅಂದ್ಬಿಟ್ಟು ಅವ್ರಿಗೆ ಇನ್ನೊಂದು ಮದುವೆ ಮಾಡಕ್ಕೆ ಹೊರಟಿದ್ದೀವಿ ಅಂತ ಹೇಳ್ತಿದ್ರಾ. ಅದಕ್ಕೆ ನಾನು ಸಾರಿ ರೀ, ಬೇಜಾರು ಮಾಡ್ಕೋಬೇಡಿ, ನಿಮ್ಗೆ ಕೇಳದೆ ನಿರ್ಧಾರ ತೊಗೊಂಡಿದ್ದೀನಿ ಅಂತ. ನಾನು ಇವಾಗ ಪ್ರೆಗ್ನೆಂಟ್ ಅಲ್ವಾ, ನಮಗೆ ಇವಾಗ ಹುಟ್ಟೋ ಮಗುನ ಸ್ವಾತಿ ಅಕ್ಕನ ಮಡ್ಲಿಗೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಅವ್ರಿಗೂ ಕೂಡ ಹೇಳಿ ಮಾತು ಕೊಟ್ಬಿಟ್ಟಿದ್ದೀನಿ ರೀ. ನಿಮ್ಮನ್ನು ಕೇಳಬೇಕಿತ್ತು, ಆದರೆ ಅಲ್ಲಿ ಸುಮ್ಮನೆ ಬರೋಕ್ಕಾಗಲಿಲ್ಲ, ನಿಮ್ಮನ್ನು ಕೇಳ್ಬಿಟ್ಟು ಹೇಳೋಣ ಅಂತ. ಅದಕ್ಕೆ ಅವ್ರಿಗೆ ಹೇಳ್ಬಿಟ್ಟೆ ರೀ. ನಾನು ಮಾಡಿತ್ತಪ್ಪ, ನಾನು ಹಂಗೆ ಹೇಳ್ಬಾರ್ದಿತ್ತಾ? ನಿಮ್ಮ ನಿರ್ಧಾರ ಏನು? ಸಾರಿ, ನಿಮ್ಗೆ ಕೇಳದೆ ಹೇಳಿದ್ದಕ್ಕೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಆ ಥರ ಹೇಳಿದ್ರಾ? ನನಗೊಂದು ಮಾತು ಹೇಳಿಲ್ವಾ ಪೂಜಾ? ಯಾಕೆ ಈ ಥರ ಮಾಡಿದ್ರಿ? ಸಾರಿ ರೀ, ಆ ಟೈಮಲ್ಲಿ ಅವ್ರು ನೋಡಿ ಹೇಳ್ಬೇಕು ಅನಿಸ್ತೆ. ಸರಿ ಆಯಿತು, ಆದರೂ ನನಗೊಂದು ಮಾತು ಕೇಳ್ಬಿಟ್ಟೆ ಇರ್ಬೇಕು ತಾನೆ.
ಹೌದು ರೀ, ತುಂಬ ಬೇಜಾರಾಗ್ತಿದೆ. ಸಾರಿ. ಹೋಗ್ಲಿ ಬಿಡು, ಆಯಿತು. ನಿಮಗೆ ಖುಷಿ ಇದೆ ಅಲ್ವಾ? ಹಾಂ, ಖುಷಿನೇ. ಪಾಪ ನಮ್ಮ ಅಣ್ಣ, ಅವನಿಗೂ ಮಕ್ಕಳಂದ್ರೆ ತುಂಬ ಆಸೆ, ಆದರೆ ಹೇಳ್ಕೊಳ್ಳಲ್ಲ ಅಷ್ಟೇ. ನತ್ಕೆಗೂ ಈ ರೀತಿ ಆಯ್ತಲ್ಲ, ಅವರು ಬೇಜಾರು ಮಾಡ್ಕೋತಾರೆ ಅಂತ ಸುಮ್ಮನಿದ್ದಾನಷ್ಟೇ. ನನಗೂ ಮಕ್ಕಳಂದ್ರೆ ತುಂಬ ಇಷ್ಟ. ಹೋಗ್ಲಿ ಬಿಡಿ, ಒಳ್ಳೆ ಕೆಲಸನೇ ಮಾಡಿದ್ರಿ, ನನಗೇನು ಬೇಜಾರಿಲ್ಲ. ನಿಜವಾಗ್ಲೂ ನನ್ನ ಮೇಲೆ ಬೇಜಾರಿಲ್ಲ ತಾನೇ? ಇಲ್ಲ ಪೂಜಾ, ನಿನ್ನ ಮೇಲೆ ಯಾಕೆ ಬೇಜಾರು ಮಾಡ್ಕೊಳ್ಳಿ, ಒಳ್ಳೆ ಕೆಲಸನೇ ಮಾಡಿದ್ಯಾ. ಇದು ಖುಷಿ ಪಡುವಂಥ ವಿಷಯನೇ, ಬೇಜಾರಂತ ಏನಿಲ್ಲ. ಆದರೂ ನಿಮ್ಮನ್ನೊಂದು ಮಾತು ಕೇಳಬೇಕಿತ್ತು. ಪರವಾಗಿಲ್ಲ ಬಿಡು, ನಮ್ಮ ಅಣ್ಣನೂ ತುಂಬ ಖುಷಿ ಪಡ್ತಾನೆ, ಅವ್ರು ಚೆನ್ನಾಗಿರ್ತಾರಲ್ಲ ಅದೇ ಸಾಕು. ನನಗೆ ಗೊತ್ತು ರೀ, ಇದೇ ರೀತಿ ಹೇಳ್ತೀರಂತ ನಂಗೆ ಚೆನ್ನಾಗಿ ಗೊತ್ತು. ತುಂಬ thanks. ಇದ್ರಲ್ಲಿ thanks ಎಲ್ಲ ಹೇಳೋದೇನಿದೆ, ಪರವಾಗಿಲ್ಲ, ನನಗೂ ಖುಷಿ ಇದೆ. ನಿಮ್ಮ ನಿರ್ಧಾರ ಸರಿಯಾಗಿದೆ, ಬೇಜಾರಂತ ಏನಿಲ್ಲ, ಒಳ್ಳೆ ಖುಷಿ ವಿಚಾರನೇ. ನನಗೂ ಇದಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ. ಒಳ್ಳೆ ಕೆಲಸನೇ ಮಾಡಿದ್ಯಾ ಬಿಡು. ಹ್ಞೂ ಸರಿ ರೀ, ಇದೇ ವಿಷಯ ಹೇಳ್ಬೇಕು ಅಂದ್ಕೊಂಡೆ. ನಿಮ್ಗೆ ಆಫೀಸಿಗೆ ಟೈಮ್ ಆಗಿರಬೇಕು, ನೀವು ಹೊರಡಿ. ಸರಿ ಆಯಿತು, ಹುಷಾರು. ಪಾಪು ಎಲ್ಲಿ? ಇಲ್ಲೇ ಆಟಾಡ್ತಿರ್ಬೇಕು. ಸರಿ ಆಯಿತು, ಹುಷಾರಾಗಿ ನೋಡ್ಕೊ. ನೀನು ಹುಷಾರು. ಹಾಂ ಸರಿ ಆಯಿತು, ತಿಂಡಿ ಹಾಕೊಡ್ತೀನಿ ಬನ್ನಿ. ಬೇಡ ಬೇಡ, ಇವಾಗ ಟೈಮ್ ಇಲ್ಲ ತಿನ್ನೋಕ್ಕೆ. ಬಾಕ್ಸ್ಗೆ ಹಾಕ್ಬಿಡು, ಅಲ್ಲೇ ತಿನ್ಕೋತೀನಿ. ಹಾಂ ಸರಿ ರೀ, ಆಯಿತು. ಹಬ್ಬ ಸದ್ಯ ಅವ್ರು ಕೇಳ್ದೆ ನಿರ್ಧಾರ ತಗೊಂಡಿದ್ದಕ್ಕೆ ಏನಂತಾರೋ ಏನೋ ಅನ್ಕೊಂಡೆ, ಒಪ್ಕೊಂಡ್ರಲ್ಲ, ಖುಷಿ ಆಯಿತು. ಮಮತೆ ಅವಳಿಗೆ ಸಿರಿತನ, ಇದ್ದವಳು ಯಾರಮ್ಮ, ಇದ್ದವಳು ಯಾರಮ್ಮ. ಅದ್ವೀಕ್, ಅದ್ವೀಕ್, ಅವನು ಬಂಗಾರ, ಬಂಗಾರ ನೀನು. ಬರ್ತಡೇನೆ ಮಾಡೋಕ್ಕಾಗ್ಲಿಲ್ಲ ಬಂಗಾರಿ, ಬೇಜಾರಾಯ್ತು. ಬೇಜಾರು ಮಾಡ್ಕೋಬೇಡ, ನೆಕ್ಸ್ಟ್ ವರ್ಷ ಗ್ರ್ಯಾಂಡಾಗಿ ಮಾಡೋಣ ಆಯಿತಾ? ಮತ್ತೆ ನಾಷ್ಟ ಮಾಡಿ ಬನ್ನಿ. ಮಾಡ್ತೀನಮ್ಮ, ನೀನು ಮಾಡೋಗು, ನಾನು ಪಾಪನ ಎತ್ಕೋತೀನಿ. ನಾನು ಮಾಡ್ತೀನಿ, ನೀವು ಮಾಡಿ. ಹೊಟ್ಟೆ ಹಸ್ವಿಲ್ಲಮ್ಮ, ನಿಧಾನಕ್ಕೆ ಮಾಡ್ತೀನಿ. ಇತ್ತೀಚೆಗೆ ಯಾಕೋ ಹೊಟ್ಟೆನೇ ಹಸ್ವಾಗಲ್ಲ, ಊಟನೇ ಜೀರ್ಣ ಆಗಲ್ಲ. ವಾ, ಯಾಕೆ ಆಸ್ಪತ್ರೆಗೆ ತೋರಿಸ್ಬೇಕಿತ್ತು? ಅಯ್ಯೋ, ಅದಕ್ಕೆಲ್ಲ ಆಸ್ಪತ್ರೆಗೆ ಯಾಕೆ? ಸ್ವಾತಿ ಮಾಡ್ತಿದ್ಲಲ್ಲ, ಎಲ್ಲದಕ್ಕೂ ಆಸ್ಪತ್ರೆ ಆಸ್ಪತ್ರೆ ಅನ್ಕೊಂಡು. ನೋಡಿ ಇವಾಗ ಹೆಂಗಾಯ್ತು. ಶಿವು ಹೋದ್ನಾ? ಆತೆ ಹೋದ್ರು. ಅವ್ರ ಹತ್ರ ಮಾತಾಡಿದೆ, ಈ ರೀತಿ ಸ್ವಾತಿ ಅಕ್ಕಂಗೆ ಮಾತು ಕೊಟ್ಟಿದ್ದೀನಿ ಅಂತ. ಅವರು ತುಂಬ ಖುಷಿ ಪಟ್ರು ಅತ್ತೆ, ಒಳ್ಳೆ ಕೆಲಸನೇ ಮಾಡಿದ್ಯಾ ಬಿಡು, ಪರವಾಗಿಲ್ಲ ಅಂತಂದ್ರು. ಹೌದಾ, ಆಯ್ತು ಬಿಡಮ್ಮ, ಒಳ್ಳೇದಾಯ್ತು. ಹಿಂಗೋ ನಿನಗೆ ಪುಣ್ಯ ಸಿಗುತ್ತೆ, ನಿನಗೆ ನಿನ್ನ ಮಗುಗೆ ಎಲ್ರಿಗೂ ಒಳ್ಳೇದಾಗುತ್ತೆ ಬಿಡು. ಆಯ್ತತ್ತೆ, ಬನ್ನಿ ಊಟ ಮಾಡಿ. ಏನು ನಾಷ್ಟ ಮಾಡಿದ್ಯಾ? ಬಿಸಿಬೇಳೆಭಾತ್ ಮಾಡಿದ್ದೀನಿ ಅತ್ತೆ, ಚೆನ್ನಾಗಿದೆ, ಬನ್ನಿ ತಿನ್ನಿ. ತಿನ್ಬಿಟ್ಟು ಇವತ್ತು ಡಾಕ್ಟರ್ ಹತ್ರ ಹೋಗ್ಬೇಕು, ಸ್ಕ್ಯಾನಿಂಗ್ ಮಾಡಿಸ್ಬೇಕಲ್ಲ. ಓ ಹೌದಲ್ವಾ, ಸರಿ ಸರಿ, ಹೋಗೋಣ ಬಿಡು. ಮತ್ತೆ ನೀನು ತಿಂಡಿ ತಿಂದು ರೆಡಿಯಾಗು. ಹಾಂ ಹೋಗೋಣ. ಆಮೇಲೆ ಅತ್ತೆ, ಅಮ್ಮನ ಮನೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಹೆಂಗೂ ನಾಡಿದ್ದು ನನ್ನ ತಂಗಿ ಮನೆ ಗೃಹ ಪ್ರವೇಶ ಇದೆ ಅಲ್ವಾ, ಅದಕ್ಕೆ ನಾಳೆ ಅಮ್ಮನ ಮನೆಗೆ ಹೋಗಿ ಅಲ್ಲಿದ್ದು ನಾಡಿದ್ದು ಅಲ್ಲಿಗೆ ಹೋಗೋಣ ಅಂತ. ಓ ಹೌದಾ, ನೀವು ಬನ್ನಿ ಅತ್ತೆ ಗೃಹ ಪ್ರವೇಶಕ್ಕೆ. ಓ ಇಲ್ಲ ಅಮ್ಮ, ಬರೋಕ್ಕಾಗಲ್ಲ. ನೀನು ನಾಳೆ ಊರಿಗೆ ಹೋಗ್ತೀಯಾ? ಹೌದು ಅತ್ತೆ, ಅಮ್ಮನ ನೋಡಬೇಕು, ಹೋಗಿ ಬರ್ತೀನಿ. ಹಂಗೆ ರಾಣಿ ಮನೆಗೆ ಹೋಗಿದ್ದು ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ ಅತ್ತೆ. ಹೌದಾ, ಸರಿ ಅಮ್ಮ, ಆಯಿತು. ಶಿವುಗೆ ಹೇಳ್ದಾ ಬಿಟ್ಕೊಡ್ತಾನಂತ? ಹಾಂ, ಇವತ್ತಲ್ಲ ನಾಳೆ ಅಲ್ವಾ ಹೋಗೋದು, ಅವ್ರೇನು ಬೇಡ ಅನ್ನಲ್ಲ, ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಸರಿ ಅಮ್ಮ, ಹೋಗಿದ್ ಬಾ. ಆದ್ರೆ ನನ್ನ ಮೊಮ್ಮಗನ್ ಬಿಟ್ಟಿರ್ಬೇಕಲ್ಲ. ಅದ್ವೀಕ್, ನಿಮ್ಮಮ್ಮ ಹೋಗ್ಲಿ, ನೀನು ನನ್ನ ಜೊತೆ ಇರು ಆಯ್ತಾ?
ಪೂಜಾ, ಶಿವಕ್ಕೆ ಫೋನ್ ಮಾಡಿ ಹೇಳು, ಸಂಜೆನೇ ಹೋಗಿ ಕರ್ಕೊಂಡು ಬಿಟ್ಟು ಬರ್ತಾನೆ. ಇವತ್ತೇ ಹೋಗು, ಏನಿಲ್ಲ. ಪಾಪ ನೀನು ಹೋಗಿ ತುಂಬ ದಿನ ಆಯ್ತಲ್ವಾ, ಹೋಗಿ ಆರಾಮಾಗಿ ಇದ್ ಬಾ, ಆಯ್ತಾ? ಪರವಾಗಿಲ್ಲ ಅತ್ತೆ, ನಾನು ನಾಳೆನೇ ಹೋಗ್ತೀನಿ ಬಿಡಿ. ಸರಿ ನಮ್ಮ, ಆಯಿತು, ನಿನ್ನಿಷ್ಟ. ನಿನ್ನ ತಮ್ಮ ಎಲ್ಲಿ? ಅವನು ಇರೋದೇ ಇಲ್ವಲ್ಲ? ಬೆಂಗಳೂರಲ್ಲಿದ್ದಾನಾ? ಇಲ್ಲ ಅತ್ತೆ, ಮೈಸೂರು. ಅವ್ನು ಮೈಸೂರಲ್ಲಿ ಇರೋದು, ಬರೋದೇ ಇಲ್ಲ ಊರಿಗೆ. ಹೆಂಗೋ ಚೆನ್ನಾಗಿ ಸಂಪಾದನೆ ಮಾಡಲಿ ಬಿಡು. ನಿಮ್ಮ ಮನೇಲಿ ಎಲ್ಲರೂ ಕೇಳಿದೆ ಅಂತ ಹೇಳ್ಬಿಡು. ಹ್ಞೂ ಆಯ್ತತ್ತೆ. ಆಮೇಲೆ ನಿಮ್ಮ ಮನೆಯವ್ರು ಏನಂತಾರೋ ಏನೋ ಅಮ್ಮ, ನೀನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ಅವರು ತುಂಬ ಖುಷಿಪಟ್ಟರು. ಆದರೆ ನಿನ್ನ ಮಗು ಎತ್ತು ಸ್ವಾತಿ ಕೊಡ್ತೀನಿ ಅಂದ್ಯಲ್ಲ, ಅವಳಿಗೆ ಮಾತು ಕೊಟ್ಟಿದ್ಯಾ, ನಿಮ್ಮ ಮನೆಯವ್ರಿಗೆ ಗೊತ್ತಾದರೆ ಏನಂತಾರೆ? ಅವ್ರಿಗೂ ಬೇಜಾರಾಗುತ್ತೇನೋ ಅಲ್ವಾ? ಇಲ್ಲ ಅಮ್ಮ, ನಾನು ಮಾತಾಡ್ತೀನಿ. ಅವ್ರು ಏನಂತಾರೆ? ನನಗೆ ನನ್ನ ಗಂಡಂಗೆ ಒಪ್ಪಿಗೆ ಇದ್ರೆ ಸಾಕಲ್ವಾ? ಏನಂತಾರೋ ಗೊತ್ತಿಲ್ಲ, ಆದರೆ ಮಾಡೋದು ಸರಿ ಇದೆ ಅಲ್ವಾ? ಅವರು ಖುಷಿ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಏನಿಲ್ಲ ಬಿಡಿ. ಸರಿನಮ್ಮ, ಆಯಿತು. ಮತ್ತೆ ಬನ್ನಿ ಅತ್ತೆ, ನಾಷ್ಟ ಮಾಡ್ಕೊಳ್ಳಿ. ಹೋಗೋಣ ಹಾಸ್ಪಿಟ್ಲಿಗೆ. ನೀನು ಹೋಗಮ್ಮ, ಮಾಡ್ಕೊ, ಎತ್ಕೊಂಡಿರ್ತೀನಿ. ನೀನು ಮಾಡಾದ್ಮೇಲೆ ನೀನು ಎತ್ಕೋ, ನಾನು ಆಮೇಲೆ ಮಾಡ್ಕೋತೀನಿ. ಹ್ಞೂ ಸರಿ ಆಯಿತು. ಮತ್ತೆ ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಹೆಂಗೋ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ಮನೇಲಿ ಇವಾಗ ನೆಮ್ಮದಿ ಅಂತ ಸಿಗ್ತಿದೆ. ಪಾಪ ಪೂಜಾ ಎಷ್ಟು ಒಳ್ಳೆಯವಳಲ್ವಾ? ಮನೆಯವಳ ಮೊದಲು ಮನೆಯಿಂದ ಆಚೆ ಹಾಕ್ಬೇಕು ಅಂದ್ಕೊಂಡಿದ್ದೆ. ಅವಳು ಒಳ್ಳೆ ಗುಣಕ್ಕೆ ನಾನು ಸೋತೋಗಿದ್ದೀನಿ. ಇವಾಗ ಎಲ್ಲ ಸರಿಯಾಗಿದೆ, ಎಲ್ಲರೂ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಮತ್ತು ಹಂಗೆ ಈ ವಿಡಿಯೋ ನಿಮಗೆ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.